ಹಾಯ್, ಹಲೋ, ನಮಸ್ಕಾರ. Jaanu Kannada vlogs ಗೆ ಸ್ವಾಗತ. ಇವತ್ತೊಂದು ರೆಸಿಪಿ ಮಾಡಿದ್ದೀನಿ, ಗಿಣ್ಣು ಯಾವ ಥರ ಮಾಡೋದು ಅಂತ. ಸುಮಾರು ಒಂದು 3/4 ಲೀಟ್ರಷ್ಟು ಗಿಣ್ಣು ಹಾಲು, ಈ ಗೀ ಬಾಲ್ ತೊಗೊಂಬಂದಿದ್ದೆ, ಕೊಟ್ಟಿದ್ರು ಇಲ್ಲೇ ನಮ್ಮ ಮನೆ ಎದುರುಗಡೆ. ಅದಕ್ಕೆ ಒಂದು ಸ್ವಲ್ಪ ಮೊದಲು ಗೀ ಬರುತ್ತಲ್ಲ ಹಾಲಲ್ಲಿ, ಆ ಗೀಬನ್ನು ಸ್ವಲ್ಪ ಹಾಕಿ ಬೆಲ್ಲ, ಏಲಕ್ಕಿ ಕಾಯಿ ಎಲ್ಲ ಹಾಕಿ ಬೆಲ್ಲ ಕರಗೋ ತನಕ ಕಾಯಬೇಕು.
ಬೆಲ್ಲ ಎಲ್ಲ ಕರಗಿದೆಯಾ ನೋಡೋಣ ಬನ್ನಿ.
ಸಣ್ಣ ಕುಟ್ಟಿ ಪುಡಿ ಮಾಡ್ಕೊಬೇಕಾದ್ರು ಹಾಕೋಬೋದು.
ಬೆಲ್ಲ ಇನ್ನೊಂದು ಸ್ವಲ್ಪ ಹಾಗೇ ಇದೆ, ಇದೆಲ್ಲ ಫುಲ್ಲು ಕರಗಲಿ.
ನಾನು ಸ್ವಲ್ಪ ದಪ್ಪ ದಪ್ಪನೇ ಹಾಕಿದ್ದೀನಿ, ಕರಗತ್ತೆ ಅದೇನಿಲ್ಲ. ಒಂದು ಅರ್ಧ ಗಂಟೆ ಸಾಕು ಕರಗಕ್ಕೆ.
ಗಿಣ್ಣಲ್ಲಿ ಮೇನ್ ಏನು ಅಂದರೆ ಸ್ವೀಟು ಸ್ವಲ್ಪ ಜಾಸ್ತಿನೇ ಇರಬೇಕು.
ಎಲ್ಲ ಕರಗಿದ್ಮೇಲೆ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ.
ಆ ಏಲಕ್ಕಿ ಫ್ಲೇವರ್ ಇರೋದ್ರಿಂದ ಇದು ಸ್ವೀಟ್ ಆಲ್ಮೋಸ್ಟ್ ಸ್ವೀಟಿಗೆಲ್ಲ ಏಲಕ್ಕಿ ಒಂದು ಮೇನ್ ಪಾರ್ಟ್ ಅಂತಲೇ ಹೇಳ್ಬೋದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇದು ಇನ್ನೂ ಬೆಲ್ಲದಲ್ಲಿ ಸ್ವಲ್ಪ ಕಸರು ಕಸರು ಇರುತ್ತಲ್ವ, ಅದು ಫುಲ್ಲು ಹಾಲಲ್ಲೆಲ್ಲ ಕರ್ಗಿದ ಮೇಲೆ ಇದನ್ನು ಸೋಸಿ ಇನ್ನೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ. ಇದಕ್ಕೆ ಸೋಸಿ ಇಟ್ಕೊತೀನಿ. ಆಮೇಲೆ ಸೋಸಾದ್ಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಬೆಲ್ಲ ಕರಗಲಿ.
ಇದು ಬೆಲ್ಲ ಎಲ್ಲ ಕರಗಿತ್ತು. ಕರಗಿದ್ಮೇಲೆ ಸೋಸ್ಬಿಟ್ಟು ಒಂದು ಪಾತ್ರೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಒಂದು 2 ವಿಷಲ್ ಹೊಡೆಸ್ಬೇಕು. 2 ವಿಷಲ್ ಹೊಡೆಸಿದ್ದೀನಿ. 2 ವಿಷಲ್ ಹೊಡ್ಸಿದ್ಮೇಲೆ ಈ ಥರ ಗಿಣ್ಣಾಗಿದೆ.
ಗಿಣ್ಣು ತಿಂತಾಯಿದ್ದೀನಿ, ಯಾವ ಥರ ಇದೆ ಅಂತ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ತಿಂತೀನಿ. ಸೂಪರ್ ಇದೆ. ನೀವು ಒಂದ್ಸರಿ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋ ಇಷ್ಟೇ. ತುಂಬ ವೀಡಿಯೋಸ್ ಇದ್ದಾವೆ, ಎಡಿಟಿಂಗ್ ಮಾಡಬೇಕು. ನನ್ನ ಮಗಳು ಜ್ವರ ಬಂದಿರೋದ್ರಿಂದ ನನಗೆ ಎಡಿಟಿಂಗ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವಳು. ಅವಳು ಮಲ್ಕೊಂಡಾಗ ಅಡುಗೆ ಕೆಲಸ, ಮನೆ ಕೆಲಸ ಮಾಡ್ಕೊತೀನಿ. ಅದು ಬಿಟ್ಟರೆ ಅವಳು ಎದ್ಬಿಟ್ರೆ ಅಂತ ನಾನು ಕೈಯೇ ಬಿಡಲ್ಲ, ಮೊಬೈಲ್ ಕೂಡ ಇಟ್ಕೊತಾ ಇಲ್ಲ ನಾನು. ಅವಳು ಮಲ್ಕೊಂಡಾಗ ಸ್ವಲ್ಪ ಹೊತ್ತು ಫ್ರೀಯಾಗಿದ್ದಾಗ ಮಾತ್ರ ಒಂದು ಸ್ವಲ್ಪ ಒಂದು ಎರಡು ನಿಮಿಷದ ವೀಡಿಯೋಸ್ ಹಾಕ್ತಾ ಇದ್ದೀನಿ ಅಷ್ಟೇ. ಇನ್ನು ಸ್ವಲ್ಪ ವೀಡಿಯೋಸ್ ಇದ್ದಾವೆ, ಕಂಟೆಂಟ್ ಎಲ್ಲ ಇದ್ದಾವೆ, ಬಟ್ ವೀಡಿಯೋಸು ರೆಡಿ ಇದೆ, ಬಟ್ ಎಡಿಟಿಂಗ್ ಮಾಡೋದು ಕಷ್ಟ ಆಗ್ತಾಯಿದೆ. ಆದಷ್ಟು ಬೇಗ ಒಂದೊಂದೇ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀನಿ.